ಗಿರ್ಜಾ, ಲೇ ಗಿರ್ಜಾ, ಲೇ ಎತ್ತಾಗೋದ್ರು ಕಣ್ಣಲ್ಲ. ಕಿವಿಡಿ ಕಿವಿಡಿ, ಲೇ ಕಿವಿಡಿ, ಏ ಒಬ್ರು ಸದ್ದ ಇಲ್ಲ. ಗಿರ್ಜಾ, ಲೇ ಯಾರಿಂಗ್ ಕಿರ್ಚ್ಕತ್ತೀರವ್ರು? ಅಲ್ಲ ಕಣ್ಣೆ ಮಗ, ಇಲ್ಲೇ ಇದೆಯಾ? ಆಗ್ಲಿಂದ ಕೂಗ್ತಾ ಕೂತೀನಿ, ಅಷ್ಟು ಕರಿತಿದ್ರು ಒಬ್ರು ಸದ್ದ ಇಲ್ವಲ್ಲ. ಎಲ್ಲೋದ್ರು? ನಿಮ್ಮ ಅತ್ತೆ ಎಲ್ಲಿಗೆ ಹೋದ್ಲು? ಎಲ್ಲ ಕಿವಿಡಿ ಅಮ್ಮ ಬನ್ನಿ. ಅಮ್ಮ ಆಚೆಗೆ ಹೋಗವ್ರೆ, ಅದೇ ಮುಗಿ ನೋಡ್ಕೊ ಬರೋದ ಅಂದ್ಬಿಟ್ಟು ಹೋಗವ್ರೆ. ರಮೇಶ್ ಅಣ್ಣನ ಮುಗಿವ ಅತ್ತೆ ಹೊಸ ಕೆಲಸ ಇತ್ತು, ಅದಕ್ಕೆ ಆಚೆಗೆ ಹೋಗವ್ರೆ, ಬನ್ನಿ. ಓ ಆಚೆಗೆ ಹೋಗಿದಾರ? ನಾನ್ ಬೇರೆ ಈಗ ಬಂದಲ್ಲ, ಅದೇ ಖರ್ಚು ಕಾಸು ಇತ್ತಿತ್ತಿಲ್ಲ, ಅದಕ್ಕೆ ತಾಳು ಕಿವಿಡಿ ಬರುವೆ ಇಲ್ಲ ಗಿಜ್ಜಂತ ಬರುವೆ, 1-2 ಸಾವಿರ ಇಸ್ಕೊ ಹೋಗದ ಅಂದ್ಬಿಟ್ಟು ಹಂಗೆ ಬಂದೆ. ಅವ್ರು ನೋಡ್ರೆ ಇಲ್ಲ ಅಂತ ಕೂತಿದ್ಯಲ್ಲ. ಓ ಸರಿ ಕಂತಕೋ, ಬಂದಾಗ ಬಂದಾಗ ಇರಕ್ಕಿಲ್ಲ, ಅತ್ತಾಗಿತ್ತಾಗ ಉಂಟಾಗೋದು ಮಾಡೋದು ಹಂಗೆ ಮಾಡ್ತಾರೆ. ಒಂದ್ಸಲರುವೆ ಈಗ ಕಂಡಾಗಿದ್ದಾರೆ. ಸರಿ, ನಿಮ್ಮ ಅತ್ತೆನರುವೆ ಇಲ್ಲ ನಿಮ್ಮ ಅಮ್ಮನರುವೆ ಬಂದ್ರೆ ಹೇಳ್ಬಿಡು, ಅಮ್ಮ ಬಂದಿತ್ತು ಕಾಸಿದ್ರೆ ಬೇಕಂತೆ ಅಂತ ಹೇಳ್ಬಿಡು ನಿಮಗೆ. ಇನ್ನೇನು ಸಮಾಚಾರ? ಎಲ್ಲೋದ್ಲು ಮಾಲೆ? ಮನ್ಗವ್ರೆ ಕಣಮ್ಮ, ಬನ್ನಿ ಊಟ ಮಾಡಿ. ಏ ಇಲ್ಲ ಕಣ್ಮಗ, ಊಟನೂ ಬೇಡ ಏನು ಬೇಡ ಕತೆ, ಊಟ ಗೀಟ ಎಲ್ಲ ಮಾಡ್ಕೊ ಬಂದ ಬರೋವತ್ತಲೇ ಅಚ್ಚುಕಟ್ಕೊಂಡು ಉಣ್ಕೊಂಡು ಅದೇ ಮೊಳೆ ಮೊಳೆ ಹುಳಿ ಸಾರು ಮಾಡಿದ್ಲು, ಉಣ್ಕೊಂಡು ಇತ್ತಾಗ ಬಂದೆ. ಖರ್ಚು ಕಾಸಿದ್ದಿಲ್ಲ, ಕೇಳ್ಕೊಂಡು ಹೋಗದ. ಒಂದು 15 ದಿವಸ ಕೊಡ್ತೀನಿ ಅಂದಿದ್ಲು ಗಿರ್ಜ. ಅಲ್ಲ ಉಳ್ತವಿಲ್ಲ ಅಂದರೆ ಕಿವಿಡಿತವರ್ ಹೋಗಿ ಇಸ್ಕೊಬರದ ಅಂದ್ಬಿಟ್ಟು ಹಂಗೆ ಬಂದೆ. ಅವರೇ ಇಲ್ವಲ್ಲ. ಇನ್ನೇನು ಮಗ ಸಮಾಚಾರ? ಅಪ್ಪನಟ್ಟಿಗೆ ಹೋಗಿಲ್ಲ? ಈಗ ಸ್ವಲ್ಪ ದಿವಸದಲ್ಲಿ ಬಂದಲ್ಲಮ್ಮ, ಅದೇನೋ ತಂಗಿ ಮದುವೆನೂ ಇತ್ತಲ್ಲ, ಮದ್ಗಿದ್ದೆಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ದಿವಸದಲ್ಲಿ ಬಂದಲ್ಲ, ಹೋಗ್ಬೇಕು. ಇನ್ನೊಂದು ವಾರ 15 ದಿವಸ ಹೋಯ್ತೀನಿ, ಹೋಗಿದ್ದು ಬರ್ತೀನಿ. ಅಡುಗೆ ಏನು ಮಾಡಿದೆ? ಗಣಕೆ ಸೊಪ್ಪಿನ ಪಜ್ಜಿ ಮಾಡಿದೆ ಕಣಮ್ಮ. ಅದೇ ಮಾಲಕವ್ರಿಗೂ ಬೇಕಲ್ಲ. ಅಮ್ಮ ಸುಮ್ಮನೆ ಎಲ್ಲರೂ ಏನೋ ಒಂದೊಂದು ಮಾಡ್ತಾ ಕೂತ್ಕೊಂಡು ಏನು ಬೇಡ ಇದು ಮಾಡುವಂತು. ಗಣಕೆ ಸೊಪ್ಪಿನ ಪಜ್ಜಿನೇ ಎಲ್ಲರಿಗೂ ಮಾಡಿದೆ ಅಂತಲ್ಲ, ಅದಕ್ಕೆ ಒತ್ತರನೇ ಗಣಕೆ ಸೊಪ್ಪಿನ ಪಜ್ಜಿ ಮಾಡಿದೆ. ಏನು ಮಧ್ಯಾಹ್ನಕ್ಕೆ ಹೊಸಿ ಗಣಕೆ ಸೊಪ್ಪಿತ್ತು, ಅದನ್ನ ಹುರ್ಕೊಟ್ಟೆ. ಅಮ್ಮ ಅವರೆಲ್ಲವ ಮುಗಿ ನೋಡ್ಕೊಬರಕ್ಕೆ ಹೋಗವ್ರೆ, ಅತ್ತೆ ಆಚೆ ಕೆಲಸ ಅದೇ ಅಂದ್ಬಿಟ್ಟು ಹೋಗವ್ರೆ. ಊಟ ಮಾಡಿ ಅಂದ್ರೂ ಬೇಡ ಬೇಡ ಅನ್ಕೊಂಡು ಕೂತಿದ್ದೀರಲ್ಲ, ಬನ್ನಿ ಒಂಚೂರು ಊಟ ಮಾಡಿ. ಏನ ಆಚೆಗೆಯ ಉಣ್ಣಕ್ಕೆ? ಇಲ್ಲ ಉಣ್ಣಿವ್ನಿ, ಉಣ್ಕ ಬಂದ್ಬಿಟ್ಟಿನಿ ಕಣ್ಮಗ. ಏನು ಉಣ್ಣಕ್ಕೆ ನಾಚಿಕೆ ಹೇಳು? ಬೇಡ ಕತೆ, ಊಟ ಪಾಟ ಏನು ಬೇಡ ಆಯಿತಾ? ಉಣ್ಕ ಬಂದೆ. ನಿಮ್ಮ ಅಮ್ಮನವೇ ನಿಮ್ಮ ಅತ್ತೆನೂ ಬಂದರೆ ಅಮ್ಮ ಬಂದಿದ್ರು ಅಂತ ಹೇಳ್ಬಿಡು, ಮರ್ತ್ಕೊಬೇಡ. ಅರ್ಜೆಂಟು ಖರ್ಚಿಗೆ ಪರ್ಚ್ಗೆ ಕಾಸಿಲ್ಲ. ನಾನು ನನ್ನ ಮಗಳು ನೋಡೋಕೆ ಹೋಗ್ಬೇಕು 2-3 ದಿವಸ. ಕಾಸು ಕೇಳಿದ್ನಲ್ಲ, ಬರೀ ಕೈಲಿ ಹಿಂಗೆ ಹೋಗೋಕ್ಕಾದದು? ಸಾಮಾನು ಗಿಮಾನು ತಗೋ ಹೋಗೋಕ್ಕಾಯ್ತದೆ. ನಂತ ಒಂದು 2,000 ಅದೇ. ಏನೋ ಅವಳಿಗೂ ಬೇಕಲ್ಲ, ಹೋದ್ರೆ ಮಗಳು ಮನೆಗೆ ಹೋದ್ರೆ ಏನು ಖಾಲಿ ಕೈ ಬೀಸ್ಕೊ ಹೋಗೋಕ್ಕಾಗತ್ತ?
ಇನ್ನೊಂದು 2,000 ಇಸ್ಕೊಬೇಕಂತ ಅಂದ್ಬಿಟ್ಟು ಹಂಗೆ ಕೇಳಕ್ಕೆ ಬಂದೆ. ಗಿರ್ಜನ ಕೊಡ್ತೀನಿ ಅಂದಿದ್ಲು. ನನಗೂ ನಂದುವೆ ಮುತ್ಕರು ದುಡ್ಡು ಬರಬೇಕಲ್ಲ, ಈ ಸರಿ ಬಂದರೆ ಎಲ್ಲ ತಗೊಟ್ಬಿಡ್ತೀನಿ ಒಟ್ಟಿಗೆ. ಬರ್ತದೆ. 2-3 ತಿಂಗಳಿಂದ ತಗೊಂಡಿಲ್ಲ ಅದನ್ನೇ. ಏನೋ ಬ್ಯಾಂಕಲ್ಲಿ ಹೋಗಿ ಸರಿ ಮಾಡಿಸ್ಬೇಕಂತೆ ಅದನ್ನ ಕಾಸು ತಗೊಳಕ್ಕೆ. ಅದೇನೋ ಆಗಿದಂತೆ, ಅಕೌಂಟದಲ್ಲಿ ನಂಬರು ದಿನನೋ ಆಗಿದಂತೆ, ನನ್ಗೆ ಅನ್ನಕ್ಕೂ ಬರೋಕ್ಕಿಲ್ಲ. ಅದನ್ನ ಮಾಡಿಸ್ಬಿಟ್ಟು ದುಡ್ಡು ತಗೋಬೇಕು. ಅದಕ್ಕೆ ಗಿರ್ಜನ್ ಕೇಳಿದ್ನ, ಅದಕ್ಕೆ ಮಗಳು ನೋಡೋಕೆ ಹೋಯ್ತೀನಿ ಅಂತಿದ್ದಿ. ಸರಿ ಕತೆ, ಇಸ್ಕೊ ಹೋಗಾಕ ಕೊಡ್ತೀನಿ ಅಂತ ಅಂದ್ಲು. ಅದಕ್ಕೆ ಬಂದೆ ಕಣ್ಮಗ. ಇನ್ನೇನು, ನಾನು ಐಕ್ಳು ನೋಡೋಕೆ ಹೋಗ್ಬೇಕು. ಐಕ್ಳು ನೋಡಿ ಭಾರಿ ದಿವಸ ಆಯಿತು. ಎಣ್ಣೆ ಐಕ್ಳವ ಹಬ್ಬಕ್ಕೆ ಬಾ ಅಂದ್ರೆ ಅವಳು ಬರ್ನಿಲ್ಲ. ಇಲ್ಲ ಕಣವ, ಇನ್ನೊಂದು ದಿವಸ ಬರ್ತೀನಿ, ಇನ್ನೊಂದು ದಿವಸ ಬರ್ತೀನಿ ಅಂತ ಫೋನಲ್ಲೇ ಅಂದ್ಬಿಟ್ಲು. ಬರೋದೇನು ಬೇಡ ಬಿಡವ, ಸುಮ್ಮನೆ ಎಷ್ಟು ದೂರ ಯಾಕೆ ಬಂದು ಅಂತವ. ಅದಕ್ಕೆ ಆಗಲೇ ಇದು ಮಾಡಿಲ್ವ, ಸೀರೆ ಗಿರಿನೂ ತಗೋಗಿಲ್ವಲ್ಲ, ಒಂದು ಸೀರೆನಾರು ತಗೋಗದ, ಐಕ್ಳು ನೋಡ್ಕೊಂಡು ಅವಳು ನೋಡ್ಕೊ ಬಂದಂಗೆ ಆಯ್ತದೆ ಅನ್ಬಿಟ್ಟು ಹಂಗೆ ಹೋಗೋದು ಅನ್ಕೊಂಡು ಹೊಂಟ್ಕೊಂಡಿವ್ನಿ. ನಾಳೆ ನಾಳಿದ್ದು ಕಾಸು ಬೇಕಲ್ಲ, ಅದಕ್ಕೆ ಇವಳನ್ನ ಗಿರ್ಜನ್ ಕೇಳ್ಕೋಗೋದು ಅನ್ಕೊ ಬಂದೆ. ಸರಿ, ಎಲ್ಲದ ನಿನ್ನ ಗಂಡ ರವಿ? ನನ್ನ ಹಾಟ್ಗಳ ಬಾರಿ ಕಲ್ತ್ಬಿಟ್ಟವನಕಂತ ತಕೋ. ಇತ್ತೀಚೆಗಂತುವೆ ಅಮ್ಮ ಕಂಡಾಗ ಮಾತಾಡ್ಸಕ್ಕಿಲ್ಲ. ಮೊದಲು ಅಮ್ಮ ಏನಮ್ಮ ಹೆಂಗಿದ್ಯಮ್ಮ ಚೆನ್ನಾಗಿದ್ಯಮ್ಮ ಅನ್ಕೊಂಡು ಮಾತಾಡ್ಸ್ಕೊ ಬರೋನು. ಈಗಂತೂ ಕಲ್ತ್ಬಿಟ್ಟವನೆ. ಎಲ್ಲಿಗೆ ಹೋಗಿದ್ದಾನ ಅವನುವೇ? ಅದೇ ಅತ್ತೆನೋ ಅವ್ರುವೇ ಆಚೆಗೆ ಹೋಗಿರೋದು. ಓ, ಅವನ ಜೊತೆನೇ ಹೋಗಿರೋದಾ? ಹ್ಞೂ, ಸರಿ ಸರಿ ಕಂತಕೋ. ಹ್ಞೂ, ಇನ್ನೇನವ, ಇನ್ನೇನು ಸಮಾಚಾರ? ಇನ್ನೇನು ಇಲ್ಲ ಕಣವ, ನೀವೇ ಹೇಳ್ಬೇಕು, ನಾನೇನು ಹೇಳೋದು ಸಮಾಚಾರವ? ಇದೊಳ್ಳೆ ಚೆನ್ನಾಗದೆ. ವಯಸ್ಸಿನ ಮಕ್ಕಳು ನೀವು ಹೇಳ್ಬೇಕು, ನಮ್ದೇನು ಸಮಾಚಾರ? ನಮ್ದೇನಿದದು? ನಮ್ದೇನೂ ಇಲ್ಲ, ಸಮಾಚಾರನೂ ಇಲ್ಲ, ಏನೂ ಇಲ್ಲ. ಎಲ್ಲನೂ ನೀವೇ ಹೇಳ್ಬೇಕು, ನಾವು ಕೇಳಬೇಕು ಅಷ್ಟೇ. ಹಂಗೇನೂ ಇಲ್ಲ, ಹೇಳಮ್ಮ. ಮನೇಲೆಲ್ಲ ಚೆನ್ನಾಗಿದ್ದಾರಾ? ಐಕ್ಳು ಮಕ್ಕಳೆಲ್ಲ ಹೆಂಗಿದವು? ಅಕ್ಕ ಹೆಂಗಿದದು? ಹಾಲು ಬಿಡ್ಸ್ಕೊಳಕ್ಕೆ ದಿನ ಬತ್ತಿತ್ತು, ಬಂದೇ ಇಲ್ವಲ್ಲ 3 ದಿವಸದಿಂದ. ಹಾಲಿಗೆ ಬಂದಿಲ್ವಾ? ಯಾರು? ಅದೇ ನಿಮ್ಮ ಸಣ್ಣ ಸೊಸೆ. ಅವಳು ಊರ್ಗೋಗವಳೆ, ಅವಳು ಊರ್ಗೋಗಿ 3 ದಿವಸನೇ ಆಯಿತು. ಹ್ಞೂ, ಅವಳು ಬಂದು ಇವಳು ಬರ್ತಾವಳಲ್ಲ, ನನ್ನ ದೊಡ್ಡ ಸೊಸೆ ಬತ್ತಲ್ವಾ ಹಾಲು ಬಿಡ್ಸ್ಕೊಬರಕ್ಕೆ? ಇಲ್ಲ ಕಣಮ್ಮ, ಯಾರು ಬರ್ತಾ ಇಲ್ಲ. ಅಯ್ಯೋ, ನಾನು ಸರಿ ಕೇಳಿಲ್ವಲ್ಲ, ಹಾಲ್ಗಿಲ್ ಎಲ್ಲಿ ಬಿಡ್ಸ್ಕೊತಿದ್ದೀರಿ ಅಂತವೇ. ಏ, ನಿಮ್ಮ ಅತ್ತಿಗೆ ಕೊಡ್ತಾ ಇದ್ದಾಳೇನೋ ಕಂತಕೋ. ಇಲ್ಲಿಗೆ ಹಾಲು ಬಿಡ್ಸ್ಕೊಳ್ಳೋದು, ಇನ್ನೆಲ್ಲ ಹಾಲು ಬಿಡ್ಸ್ಕೊಂಡರು. ನಿಮ್ಮ ಏನಾದ್ರು ತೆನಗಿನೇ ಆದರೆ ನಾವು ಬೇರೆ ತಗೋಗೋದು, ಇಲ್ಲ ಅಂದರೆ ಇಲ್ಲ ಇಲ್ಲೇ ಬಿಡ್ಸ್ಕೊಳ್ಳೋದು. ಎಲ್ಲೋ ಹಾಲ್ಗೆ ಕರೆಯವತ್ತಲ್ಲ ಬಿಡ್ಸ್ಕೊ ಹೊಂಟೋಯ್ತಾಳೆ ಏನಾಗತ್ತೆ ಕತ್ತಕೋ. ಒತ್ತು ಬತ್ತಾರನೇ ಇದು ಬರ್ತಾರಲ್ಲ, ನೀನೆಲ್ಲ ಎದ್ಗಿದ್ದೀರಕ್ಕಿಲ್ವೇನೋ. ಸರಿ ಕಣ್ಮಗ, ಒತ್ತಾಯ್ತದೆ, ಬರ್ತೀನಿ. ಮರ್ತ್ಕೊಬೇಡ ಕಣ್ಮಗ, ಬಂದ ತಕ್ಷಣ ಹೇಳ್ಬಿಡು ಗಿರ್ಜನ್ಗುವೆ, ನಿಮ್ಮ ಕಿವುಡಿಗುವೆ. ಬರ್ತೀನಿ, ಆಮೇಲೆ ಮರ್ತ್ಕಿರ್ತ್ಬಿಟ್ಟರು. ಮಗಳು ಮನೆಗೆ ಹೋಗ್ಬೇಕು, ಕಾಸು ಬೇರೆ ಇಲ್ಲ, ಬರೀ ಕೈಲಿ ಹೋಗೋಕ್ಕಾಗಿಲ್ಲ, ಆಯ್ತಾ? ಹ್ಞೂ ಸರಿ ಕದ್ ಬಿಡಮ್ಮ, ಹೇಳ್ತೀನಿ ಕದ್ ಬಿಡಿ ಬಂದ ತಕ್ಷಣವೇ. ಒಂದ್ಸಲ ಸಂಜೆ ಮನೆ ಮೇಲೆ ಬಂದು ಒಂದ್ಸಲ ಹೋಗಿ ಅತ್ತೆಯವ್ರು ಬಂದಮೇಲೆ ನಾನು ಹೇಳಿರ್ತೀನಿ. ಹ್ಞೂ ಸರಿ ಕಣ್ಮಗ, ಸರಿ. ಹುಷಾರು, ನೀನು ಅಟ್ಕೊಂಡ? ಹ್ಞೂ ಕಣಮ್ಮ, ಈಗ ತಾನೇ ಊಟ ಮಾಡ್ಕೊಂಡು ಕೈ ತೊಳ್ಕೊ ಬಂದೆ. ಬನ್ನಿ, ಒಂಚೂರು ಊಟ ಮಾಡ್ಕೊ ಹೋಗಿವ್ರಿ. ಏ ಬ್ಯಾಡ ಕಣವ, ಏನು ನಾಚಿಕೆಯ ಒಟ್ಕೊಂಡಕ್ಕೆ? ಹಾಂ ಹೇಳು, ಏನು ನಾಚ್ಕೊಂಡನ ಉಣ್ಣಕ್ಕೆ ತಿನ್ನಕ್ಕೆ? ಏನಿಲ್ಲ ಕತೆ, ಬರ್ತೀನಿ. ಇರು, ಈಗ ತಾನೇ ಉಣ್ಕೊ ಬಂದೆ ಕತೆ ನಾನುವೆ. ಹ್ಞೂ ಸರಿ ಕಣ್ಮಗ.
ಅಲ್ಲ ಪಾಪ ಅಮ್ಮ ದುಡ್ಡು ನೋಡಿ ಹೆಂಗೆ ಪರದಾಡ್ತಾ ಇತ್ತಂತೆ. ಅವ್ರ ಮಗಳಿಗೆ ನೋಡಕ್ಕೆ ಹೋಗ್ಬೇಕಂತೆ, ಕಾಸಿಲ್ದಾನೆ. ನಮ್ಮ ಅವ್ವನುವೇ ಹಿಂಗೆ ಪರದಾಡ್ತಿರ್ತಾಳೆ ಅಲ್ವಾ ಪಾಪ. ಅದಕ್ಕೆ ನಮ್ಮ ಅವ್ವನಿಗೆ ಹೇಳ್ತೀನಿ, ಏನುವೆ ಸುಮ್ಮನೆ ನಮಗಾಗಿ ಏನು ತರಕ್ಕೆ ಹೋಗ್ಬೇಡಕನವ ನೀನು ಪರದಾಡ್ಕೊಂಡು ದುಡ್ಡು ಕಾಸು ಇಲ್ದಾನೆ ಅಂತ. ಕೇಳಕ್ಕಿಲ್ಲ, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಅಲ್ಲ ದುಡ್ಡು ಕಾಸು ಅಂದರೆ ಎಷ್ಟು ತೊಂದರೆ ಅಲ್ವಾ ಎಲ್ಲರಿಗೂ? ಭಾರಿ ತೊಂದರೆ ಕಣಪ್ಪ ದುಡ್ಡು ಕಾಸ್ದು. ಪಾಪ ಎಷ್ಟೊಂದು ಸರಿ ಕೇಳ್ತು, ಮಗಳು ನೋಡ್ಕೋಬೇಕು ಅದಕ್ಕೆ ಕಾಸಿಲ್ಲ ಕಾಸಿಲ್ಲ ಅಂತವ. ಬರೀ ಇದೆ ಕಷ್ಟ, ಬರೀ ದುಡ್ಡಿಂದೇ ಪರಿಸ್ಥಿತಿ ನಮ್ಗೆಲ್ಲರಿಗೂ. ನಾವೇನು ತಕ ಬನ್ನಿ ಅಂತೇನು ಹೇಳವ ಹೂವು ಅಪ್ಪದಿರ್ಗೆ, ಬೇಡ ಅಂದರೂ ಕೇಳೋಕ್ಕಿಲ್ಲ, ಸಾಲ ಸೋಲ ಮಾಡ್ಕೊ ತಂದ್ಬಿಡ್ತಾರೆ. ನನಗಂತೂ ಅಮ್ಮ ದುಡ್ಡು ಕಾಸ್ಗೆ ಪರದಾಡೋದು ನೋಡ್ರೆ ನಮ್ಮ ಅವ್ವನಿಗಿಂತ ಹೆಚ್ಚು ಪರದಾಡಂಗೆ ಆಯ್ತಲ್ವ. ನಮ್ಮ ಅವ್ವನ ನೋಡ್ದಂಗೆ ಆಗೋಯ್ತು ನನಗೂ. ನಮ್ಮ ಅವ್ವನು ಹಿಂಗೆ ಕಷ್ಟಪಟ್ಟವಳೇನೋ, ದುಡ್ಡು ಕಾಸ್ಗೆ ಹಿಂಗೆ ಪರದಾಡ್ದಳೇನೋ ಅನ್ಸ್ಬಿಡ್ತು ತಗಿ. ಒಂದು ಗಳಿಗೆಗೆ ಬೇಜಾರಾಗೋಯ್ತು. ತಳು ಮಾಲಕ ಏನು ಮಾಡ್ತಿದ್ರು ನೋಡ್ಕೊಂಡಾರು ಬರದ. ಏನು ಮಾಡ್ತಿದ್ರು ಕಣ್ಣಲ್ಲ ಮಾಲಕವರು. ಐಕ್ಳು ಎದ್ಗಿತ್ತಿದ್ದಾವೇನೋ, ಆಮೇಲೆ ಮನ್ಗಿನಿಕೊಬಿಟ್ರೆ ಐಕ್ಳು ಕೆಳಗಿಳಕ್ಕೆ ಉಳ್ಗಿಳ್ಬಿಟ್ರೆ ಓ ತಳು ನೋಡ್ಕೊ ಬಂದ್ಬಿಡದ. ಮಗ, ಲೇ ಮಗ, ಸೀತಾ, ಸೀತಾ ಮಗ, ಅವ್ವ, ಅವ್ವ ಹೆಂಗಿದ್ದಿ? ಚೆನ್ನಾಗಿದ್ಯವ? ಉಂಕನ್ ಮಗ, ನಾನು ಚೆನ್ನಾಗಿವ್ನಿ. ನೀನು ಹೆಂಗಿದ್ಯವ? ನೀನು ಹೆಂಗಿದ್ದಿ? ಚೆನ್ನಾಗಿವ್ನಿ ಕಣವ. ಫೋನು ಮಣ್ಣಿನ ಏನು ಮಣ್ಣಿನ ಹಂಗೆ ಬಂದ್ಬಿಟ್ಟಿದ್ದಿ ನೀನು. ಅಯ್ಯೋ ಬಂದೆ ಕಣ್ಮಗ. ಅದೇ ಮೊನ್ನೆ ದಿವಸ ಇವಳು ಕಾವೇರಿ ಹೋಗಿದ್ನಾ, ಇವತ್ತು ಹೋಗಿ ಉಳ್ಕೊಂಡೆ. ತಾಳು ನಾಳೆಗೆ ಹೋಗೋದ ಅನ್ಕೊಂಡಿದ್ನಾ. ಹೆಂಗಿರು ಕೆಲ್ಸಕ್ಕೆ ಹೋಯ್ತಿದ್ದಿಲ್ಲ ಇವತ್ತು. ತಾಳೆ ಇವತ್ತೇ ಹೋಗಿದ್ದು ಬಂದ್ಬಿಡಕೈತದೆ ಅನ್ಬಿಟ್ಟು ಹಂಗೆ ಬಂದೆ ಕಣ್ಮಗ. ಎಲ್ಲೋಯ್ತು ಒಬ್ರು ಕಾಣ್ತಿಲ್ಲ ಮನೇಲಿ. ಚೆನ್ನಾಗಿದ್ದಾರೆ ನಿಮ್ಮ ಅತ್ತೆ ಮಾವ ಕಿವುಡಕ್ಕವರು ಮಾಲ ಮಕ್ಕಳು ಎಲ್ಲ ಚೆನ್ನಾಗಿದ್ದಾವ, ಕುಳ್ಳ ಗಿಡ ಎಲ್ಲ ಚೆನ್ನಾಗಿದ್ದಾರೆ. ಒಬ್ರು ಕಾಣ್ತಿಲ್ಲ, ಎಲ್ಲ ಎತ್ತಗೋದ್ರು. ಅಯ್ಯೋ ಬವ್ವ, ಅಲ್ಲ ಮೊದಲು ಇಳ್ಕೊ, ತಲೆ ಮೇಲೆ ಹಂಗೆ ಓದ್ಕೊಂಡು ನಿಂತಿದೆಯಲ್ಲ, ಇಳ್ಕೊ ಮೊದಲು. ನಮ್ಮ ಅತ್ತೆಯವರು ಅತ್ತೆನೂ ಎಲ್ಲ ಆಚ್ಕೋಗವ್ರೆ. ಕಿವುಡಮ್ಮ ಇವ್ರಿಗೆ ಹುಷಾರಿರ್ತಿದ್ದಿಲ್ಲ ಪಾಪುಗೆ. ರಮೇಶನವ್ರ ಪಾಪುಗೆ ಆಸ್ಪತ್ರೆ ಕರ್ಕೋಗಿದ್ರಂತೆ, ಅದಕ್ಕೆ ನೋಡ್ಕೊ ಬರ್ತೀನಿ ಅನ್ಕೊ ಹೋಗವ್ರೆ. ಇನ್ನು ಮಾಲಕ ಮನ್ಗವ್ರೆ. ಇನ್ನೇನು ಬವ್ವ ಬೈಲಿ ಕುತ್ಕೊ ಬೈಲಿ ನೀನು. ಅಲ್ಲ ಇಷ್ಟನೆಲ್ಲ ಯಾಕೆ ಕುತ್ಕೊ ಬರಕ್ ಹೋಗಿದ್ದಿ ನೀನು? ಮಗಳು ಮನೆಗೆ ಬರೀ ಕೈಲಿ ಬರೋಕ್ಕಾಗದ? ನೀನೊಳೆ ಚಂದಾಗಾಡ್ತಿದ್ದಿ ಕಂತಕೋ. ಮಗಳು ಮನೆಗೆ ಖಾಲಿ ಕೈಲಿ ಬರೋಕ್ಕಾಗದ ಹೇಳು? ನೋಡಿ ನಾನು ಈಗ ತಾನೇ ಗ್ಯಾಪಿಸ್ಕೊತಿದ್ದೆ ನಮ್ಮ ಅವ್ವನ್ನ. ಹಾಂ ಅಲ್ಲೇ ಬಂದ್ಬಿಟ್ಟವಳಲ್ಲ, ನನಗಂತೂ ಒಸಿ ಖುಷಿಯಾಗಿಲ್ಲ ಕಣಪ್ಪ. ನಮ್ಮ ಅವ್ವನ್ನ ಕಂಡುಬಿಟ್ರೆ ಅಯ್ಯವ್ವ ನನಗಂತೂ ಭಾರಿ ಖುಷಿ ಆಯ್ತದೆ. ಅಲ್ಲ ಬೇಡ ಬೇಡ ಅಂದ್ರೆ ನೋಡಿದ್ನಲ್ಲ ಹೆಂಗೆ ಓದ್ಕೊ ಬಂದಿದ್ದದು. ಆಮೇಲೆ ಸಿಗ್ತೀನಿ. ಹೂವು ಈಗ ಬಂದವಳೆ, ಟೀ ಪೈ ಏನಾರು ಕಾಯಿಸ್ಕೊಡ್ತೀನಿ ಬರೋದ. ಮತ್ತೆ ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.